ಋಷಿ ಮುನಿಗಳು. ನೀವೆಲ್ಲರೂ ಸಹ ಹಿಂದಿನ ಜನ್ಮದಲ್ಲೆಲ್ಲ ದೊಡ್ಡ ದೊಡ್ಡ ಋಷಿ ಮುನಿಗಳೇ. ಅದಕ್ಕೆ ಈಗ ಅಟೆನ್ಷನ್ ಇಟ್ಕೊಂಡು ದಯವಿಟ್ಟು ಮ್ಯಾಟರ್ನ ಚೆನ್ನಾಗಿ ತಿಳ್ಕೊಳ್ಳಿ. ನಾನು ತಿಳಿದಿರುವಂತ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನನ್ನ ಹೆಸರು ನಿಮಗೆಲ್ಲ ಸ್ವಲ್ಪ ಗೊತ್ತಿರುತ್ತೆ, BhanuKumar ಅಂತ. ನಾನು ಮೆಕ್ಯಾನಿಕಲ್ ಇಂಜಿನಿಯರು. ಆದರೆ ನಾನು ಸ್ವಲ್ಪ ಜ್ಯೋತಿಷ್ಯ ಶಾಸ್ತ್ರ ಮತ್ತೆ ವಾಸ್ತುಶಾಸ್ತ್ರ ಇದ್ರ ಬಗ್ಗೆ ಎಲ್ಲ ನನಗೆ ಪ್ಯಾಷನ್ನು ಮತ್ತು ತುಂಬಾ ಆಸಕ್ತಿ. ಅದರಿಂದ ನಾನು ಇದನ್ನು ತುಂಬಾ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ನನ್ನ ಮೊಬೈಲ್ ನಂಬರು ಸಹ ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದಾರೆ. ಇದು ನೆಕ್ಸ್ಟ್ ಸ್ಲೈಡ್ ನೋಡಿ. ನಂದು ಆಕ್ಚುಲಿ ನೀವೆಲ್ಲ ತುಂಬಾ ಜನ ನೋಡಿರ್ತೀರಾ. ಇದು ದಿಗ್ವಿಜಯ ಟಿವಿ. ದೇಶದಲ್ಲಿ UPA ಸರ್ಕಾರ 2019ರಲ್ಲಿ ಲೋಕಸಭೆ ಎಲೆಕ್ಷನ್ ಅಲ್ಲಿ ಎಷ್ಟು ಸೀಟ್ಗಳು ಬರುತ್ತೆ ಅಂತೇಳಿ ದಿಗ್ವಿಜಯ ಟಿವಿ ಅವರು ಮತ್ತೆ ಪಬ್ಲಿಕ್ ಟಿವಿ ಅವರು ಕರೆದಾಗ ನಾನು ಹೇಳಿದಂತ ಪ್ರಿಡಿಕ್ಷನ್ ಕರೆಕ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ದಿಗ್ವಿಜಯ ನ್ಯೂಸ್ ಅಲ್ಲಿ ಬಂದಿದೆ. ಆದ್ರೆ ಇದು ನಾನು ಅಂತ ಪ್ರತಿಷ್ಠೆಗೋಸ್ಕರ ಹೇಳ್ತಾ ಇಲ್ಲ. ಯಾಕೆಂದ್ರೆ ಇದು ಜ್ಯೋತಿಷ್ಯ ಅನ್ನೋದು ಎಷ್ಟು ಸತ್ಯ, ಎಷ್ಟು 100% ಆಗಿ ಬರುತ್ತೆ. ಯಾಕೆಂದ್ರೆ ಇಲ್ಲಿ ಮಹಾನ್ ಜ್ಞಾನಿಗಳಿದ್ದಾರೆ, ಗುಂಟೂರು ಪ್ರಕಾಶ್ ಶಾಸ್ತ್ರಿಗಳು ಇರ್ಬೋದು, ಇಲ್ಲ ರಾಮಮೂರ್ತಿ ಅವರು ಇರ್ಬೋದು, ಚಂದ್ರಶೇಖರ್ ಗುರುಜಿ ಅವರು ಇರ್ಬೋದು. ಹಾಗೆಂದ್ರೆ ಇದನ್ನ ನಾಲೆಜ್ ಜ್ಯೋತಿಷ್ಯ ಅನ್ನುವಂಥದ್ದು 100% ಆಗಿ ನೀವು ಪ್ರಿಡಿಕ್ಷನ್ ಅನ್ನ ಕೊಡ್ಬೋದು. ಕೆಲವರು 90% ಕೊಡ್ಬೋದು, ಕೆಲವರು 70% ಕೊಡ್ಬೋದು ಅನ್ಬೋದು. ಯಾಕೆಂದ್ರೆ ನಾಲೆಜ್ ಅಲ್ವಾ ಇದು ಜ್ಯೋತಿಷ್ಯ ಅನ್ನುವಂಥದ್ದು. ಯಾಕೆಂದ್ರೆ ಪ್ರಿಡಿಕ್ಷನ್ is A art, ನಾವು ಅಸ್ಟ್ರಾಲಜಿ is A science ಅಂತ ಹೇಳ್ತೀವಿ. ಯಾಕಂದ್ರೆ ಜ್ಯೋತಿಷ್ಯ ಅನ್ನೋದು ಒಂದು ವಿಜ್ಞಾನ. ಇದನ್ನ ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ, ಆ ಪ್ರಾಕ್ಟೀಸ್ ಆಧಾರದ ಮೇಲೆ ನಾವು ಹಸ್ತ ಸಾಮುದ್ರಿಕ ಶಾಸ್ತ್ರದಿಂದ ಜಾತಕ ಬರೀಬೋದಾ? 100% ಆಗಿ ಜಾತಕ ಬರೀಬೋದು. ಅದನ್ನ ಕಲಿಯೋವರೆಗೂ ಬ್ರಹ್ಮ ವಿದ್ಯೆ, ಕಲಿತ ಮೇಲೆ ವಿದ್ಯೆ ಏನಾಗುತ್ತೆ ಹೇಳಿ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಹೀಗೆ ಇದಾದ ಮೇಲೆ ಲೋಕಲ್ ಎಲೆಕ್ಷನ್ ಯಾರು ಗೆಲ್ತಾರೆ? ಯಾಕಂದ್ರೆ ಇವಾಗ ಮುಂದಿನ ಪ್ರಧಾನಮಂತ್ರಿ ಹಿಂದಿ ಚಾನಲ್ ಅವ್ರು ಬಂದು ಕೇಳಿದ್ರು, ಕೌನ್ ಬನೇಗಾ ನೆಕ್ಸ್ಟ್ ಪ್ರಧಾನಮಂತ್ರಿ ಅಂತ. ಅವಾಗಲೂ ಸಹ ನನ್ನ ಪ್ರಿಡಿಕ್ಷನ್ ಕರೆಕ್ಟಾಗಿ ಬಂದಿತ್ತು. ಇದಾದ್ಮೇಲೆ ಇಲ್ಲಿ ನ್ಯೂಸ್ 6 TV channel ಅವರು ಕರೆದಿದ್ರು. ಲೋಕಲ್ ಆಗಿ ಸುಮಲತಾ ಅಂಬರೀಶ್ ಅವರಿಗೆ ಫಸ್ಟ್ ಟಿಕೆಟ್ ಸಿಕ್ತು. ನಾನು ರಾಜಕೀಯವಾಗಿ ಹೇಳ್ಬೇಕು, ನಾವು ಯಾವುದೇ ಒಂದು ಪಕ್ಷಕ್ಕೆ ಸೇರಿದೀವಿ ಅನ್ನುವಂಥ ವಿಚಾರ ಅಲ್ಲ. ನಾನು ಹೇಳ್ತಾ ಇರೋದು ಯಾಕೆ ಅಂದ್ರೆ ಜ್ಯೋತಿಷ್ಯ ಅನ್ನೋದು ಎಷ್ಟು 100% ಪರ್ಫೆಕ್ಟ್ ಅನ್ನೋಂಥ ವಿಚಾರಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅವಾಗ ನಿಖಿಲ್ ಕುಮಾರಸ್ವಾಮಿ ಅವರು ಟಿಕೆಟ್ ಸಿಕ್ಕಿತ್ತು. ಅವಾಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಆ ಟೈಮಲ್ಲಿ ಎಲ್ಲ TV channel ಅವರು ನನ್ನ ಹಿಂದೆ ಬಿದ್ದಿದ್ರು. ಅವಾಗ ನಾನು ಖಂಡಿತವಾಗಿ ಹೇಳಿದೆ, ದಶಾಭುಕ್ತಿ ಅವೆಲ್ಲ ನೋಡಿದಾಗ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿಗೆ ಅಷ್ಟು ಯೋಗಗಳಿಲ್ಲ ಈ ಟೈಮಲ್ಲಿ, ಈಗ ಸುಮಲತಾ ಅಂಬರೀಶ್ ಅವರೇ ಗೆಲ್ತಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ X TV channel ಮತ್ತೆ ಪವರ್ ಟಿವಿನಲ್ಲಿ ನಂದು ಬಂದಿದೆ. ಅದು ಬೇಕಾದ್ರೆ ಈಗಲೂ ಸಹ ನೀವು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಆ ವಿಡಿಯೋಗಳನ್ನ ನಾನು ಹೇಳ್ತಾ ಇರೋಂಥದ್ದು ಸತ್ಯನಾ ಅಲ್ವಾ ಅನ್ನೋದಕ್ಕೆ ನೀವು ಈಗಲೂ ಸಹ ಚೆಕ್ ಮಾಡಬೇಕು.
ಇದು ಪಬ್ಲಿಕ್ ಟಿವಿನಲ್ಲಿ ಲೋಕಸಭಾ ಎಲೆಕ್ಷನ್ಸ್ ಕರೆದಿದ್ರು. ಲೋಕಸಭಾ ಎಲೆಕ್ಷನ್ಸ್ ಅಲ್ಲಿ ಎಷ್ಟು ಸೀಟ್ಗಳು, ಅದೇ ಈ ಸರ್ಕಾರಗಳಿಗೆ ಎಷ್ಟು ಸೀಟ್ಗಳು ಬರುತ್ತೆ ಅಂತ ಹೇಳಿದಾಗ ನನ್ನ ಪ್ರಿಡಿಕ್ಷನ್ ಕರೆಕ್ಟಾಗಿ ಬಂದಿತ್ತು. ಅದಕ್ಕೆ ಇದು ಪಬ್ಲಿಕ್ ಟಿವಿ ನಾನು ಹೇಳಿರುವಂತ ವಿಚಾರಗಳು, ಅದು ಸಹ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ. ನೆಕ್ಸ್ಟ್ ಹಾಕಿ ಚಾನಲ್, ನೆಕ್ಸ್ಟ್ ಹಾಕಿ ಸ್ಲೈಡ್. ಸುರೇಖಾ, ನೆಕ್ಸ್ಟ್ ಸ್ಲೈಡ್. ಇದು ಪವರ್ ಟಿವಿ. ಕೊರೋನಾ ಭವಿಷ್ಯ ಯಾರು ಹೇಳಿರ್ಲಿಲ್ಲ ಅನ್ಸುತ್ತೆ. ನಾನು ಕೊರೋನಾ ಅನ್ನೋ ವಿಚಾರ ಹೇಳಿರ್ಲಿಲ್ಲ. 2019 ಅಲ್ಲಿ ಪ್ಯಾಂಡಮಿಕ್ ಕೊರೋನಾ ಬಂದಾಗ, ಇನ್ನು ಉಗಾದಿ ವರ್ಷ ಬಂದಿತ್ತು. ಅವಾಗ ನಾನು ಸಾಂಕ್ರಾಮಿಕ ರೋಗ, ಪ್ಯಾಂಡಮಿಕ್ ರೋಗ ಅನ್ನೋಂಥದ್ದು ಭಾರತ ದೇಶದಲ್ಲಿ ಹರಡುತ್ತೆ ಅನ್ನೋಂಥ ವಿಚಾರವನ್ನ ಪವರ್ ಟಿವಿನಲ್ಲಿ ಹೇಳಿದ್ದೆ. ಅದು ಸಹ ಈಗ ನಿಮಗೆ ಪ್ರೂಫ್ ಇರುತ್ತೆ. ಅದು ಇನ್ನು ಕೊರೋನಾ ಬಂದೇ ಇರಲಿಲ್ಲ. ಯಾಕಂದ್ರೆ ಜ್ಯೋತಿಷ ಶಾಸ್ತ್ರದಲ್ಲಿ ಬರೀ ನಾವು ಜಾತಕ ಇಟ್ಕೊಂಡೆ ಭವಿಷ್ಯ ಹೇಳ್ತೀವಿ ಅನ್ನುವಂಥದ್ದಲ್ಲ. ಈಗ ನಿನ್ನೆ ಯಾರೋ ಒಬ್ರು ಪ್ರಶ್ನೆ ಕೇಳ್ತಾ ಇದ್ರು, ಗುರುಜಿ ಹಂಗಾದ್ರೆ ಮಾಸಲ್ಲಿ ಜನಗಳು ತೀರೋಗ್ತಾರೆ, ಅದನ್ನು ಕಂಡುಹಿಡಿಬೋದಾ? ಖಂಡಿತವಾಗಿ ಕಂಡುಹಿಡಿಬೋದು. ಒಂದೊಂದು ದೇಶಕ್ಕೂ ಸಪ್ರೇಟ್ ಕುಂಡಲಿ ಇರುತ್ತೆ. ಈಗ USA ನಲ್ಲಿ ಜಾಸ್ತಿ ಜನ ಸತ್ತರು, ಇಂಡಿಯಾದಲ್ಲಿ ಕಡಿಮೆ, ಅಥವಾ ರಷ್ಯಾದಲ್ಲಿ ಅಥವಾ ಬೇರೆ ದೇಶದಲ್ಲಿ ಅಂದಾಗ ಪ್ರತಿಯೊಂದು ದೇಶದ ಕುಂಡಲಿ ಬಹಳ ಮುಖ್ಯವಾಗುತ್ತೆ. ಆಮೇಲೆ ನಮ್ಮ ಜನ್ಮ ಕುಂಡಲಿ ಮುಖ್ಯವಾಗಿರುತ್ತೆ. ಹೇಗೆ ನಮ್ಮ ತಾಯಿ ತಂದೆ ಹೇಗೆ ಒಂದು ಬೀಜ ಇಂಪಾರ್ಟೆಂಟ್ ಆಗಿರುತ್ತೆ, ಆ ವೃಕ್ಷದ ಹಣ್ಣಿಗೆ ಅಷ್ಟೇ ಬೆಲೆ ಇರುತ್ತೆ. ಹಾಗೆ ನಾವು ಫಸ್ಟ್ ನೋಡ್ಬೇಕಾಗಿರೋದು ನಾವು ಯಾವ ದೇಶದಲ್ಲಿ ಜನನ ಪಡೆದಿದ್ದೀವಿ, ಅದನ್ನ ಮುಂಡಾನೆ ಅಸ್ಟ್ರಾಲಜಿನಲ್ಲಿ ನಾವು ಕಂಡುಹಿಡಿಯಬಹುದು. ಯಾವಾಗ ಸುನಾಮಿ ಆಗುತ್ತಾ, ಭೂಕಂಪ ಆಗುತ್ತಾ, ಸುನಾಮಿ ಆಗುತ್ತೆ ಅನ್ನೋ ವಿಚಾರನ ನಾನು ಪಬ್ಲಿಕ್ ಟಿವಿನಲ್ಲಿ, ಇನ್ನೂ ಸುನಾಮಿ ಆಗೇ ಇರಲಿಲ್ಲ, ಅವಾಗೂ ಕೂಡ ಪಬ್ಲಿಕ್ ಟಿವಿನಲ್ಲಿ ಹೇಳಿದ್ದೆ. ನೆಕ್ಸ್ಟ್ ಸ್ಲೈಡ್ ಹಾಕಿ. ನಂದು Astrologer Bhanukumar ಅಂತ ಯೂಟ್ಯೂಬ್ ಚಾನಲ್ ಇದೆ. 2 lakhs subscribers, more than 2 lakhs subscribers ಇದ್ದಾರೆ, ಬಿಲಿಯನ್ಸ್ ಆಫ್ ವ್ಯೂವರ್ಸ್ ಇದ್ದಾರೆ. ನೀವು ಯಾರು ಇನ್ನ ನಾನು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ನೀವು ರಾಶಿನ ಕಂಡುಹಿಡಿಯಬೇಕಾದ್ರೆ ನಾವು ಸೌತ್ ಇಂಡಿಯಾದಲ್ಲಿ ಚಂದ್ರನ ಆಧಾರದ ಮೇಲೆ ರಾಶಿಯನ್ನ ಹೇಳ್ತೀವಿ. ಕೆಲವರು ಸೂರ್ಯನ ಆಧಾರದ ಮೇಲೆ ಇಂಗ್ಲಿಷಲ್ಲಿ ನೋಡಿ ಸೂರ್ಯ ಯಾವ ರಾಶಿನಲ್ಲಿ ಇರ್ತಾನೋ ಆ ರಾಶಿ ನೋಡ್ಬಿಟ್ಟು ನಿಮ್ಮ ರಾಶಿ ಯಾವುದು ಅಂತ ಹೇಳ್ತಾರೆ. ನಾನು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ಮ ರಾಶಿಯನ್ನ, ಇವಾಗ ಜಾತಕ ಇಲ್ಲ ನನ್ನ ಹತ್ರ, ಅವಾಗ ನೀವು ಬರೀ ಯೂಟ್ಯೂಬ್ ಅಲ್ಲಿ ನೀವು ನೋಡ್ಬೋದು. ನಮ್ಮ ರಾಶಿನ ನಿಮ್ಮ ಕೈ ರೇಖೆಗಳು ನೋಡ್ಬಿಟ್ರೆ ತಿಳಿಸುತ್ತೆ ನೀವು ಯಾವ ರಾಶಿಯಲ್ಲಿ ಜನ್ಮ ಪಡೆದಿದ್ದೀರಾ. ಯಾಕೆಂದ್ರೆ destiny is decided by God ಅಂತಾರೆ. ಹಾಗಾದ್ರೆ ನಮ್ಮ ಹಣೆ ಬರಹ, ವಿಧಿ ಬರಹ ನೋಡಿ, ನೀವು ಹಣೆ ನೋಡ್ಕೊಂಡ್ರೆ ಹಿಂಗನ್ನಿ ರೇಖೆಗಳು ಕಾಣಿಸುತ್ತೆ ಅಲ್ವಾ, ಆ ಲೈನ್ಸ್ ಕಾಣುತ್ತೆ. ಆ ಲೈನ್ಸ್ ಅದಕ್ಕೆ ಒಂದೊಂದು ರೇಖೆಗೆ ಒಂದೊಂದು ಗ್ರಹಗಳು ಆಳುತ್ತೆ. ಸ್ಯಾಟರ್ನ್ ಲೈನ್, ಜುಪಿಟರ್ ಲೈನ್ ಅಂತ ಇಂಗ್ಲಿಷಲ್ಲಿ ಕರಿತೀವಿ. ಎಲ್ಲರೂ ಸ್ವಲ್ಪ ಕನ್ನಡದಲ್ಲಿ ಕಂಫರ್ಟಬಲ್ ಅನ್ಸುತ್ತೆ, ಅದಕ್ಕೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಇಂಗ್ಲಿಷಲ್ಲಿ ಹೇಳ್ಬೇಕಾ ಕನ್ನಡದಲ್ಲಿ ಹೇಳ್ಬೇಕಾ? ಕೈ ಎತ್ತಿ.
ಹಾ, ಓಕೆ. ಅದಕ್ಕೆ ನಾವು ಅದೇ ರೇಖೆಗಳು ನಮ್ಮ ಕೈಯಲ್ಲೂ ಸಹ ರೇಖೆಗಳು ನಮ್ಮ ಭವಿಷ್ಯವನ್ನ ತಿಳಿಸುತ್ತೆ. ಪರ್ಫೆಕ್ಟ್ ಆಗಿ ಪ್ರಿಡಿಕ್ಷನ್ ಹೇಳ್ಬೋದು. ನಾನು ಹಾಗಾದ್ರೆ ಯಾವುದೇ ಶಾಸ್ತ್ರ ಸರಿ ಇಲ್ಲ ಅಂತ ಹೇಳಲ್ಲ. ಪರಾಶರ ಸಿಸ್ಟಮ್ ಇರ್ಬೋದು, ಅದು ಬಹಳ ದೊಡ್ಡ ಸಿಸ್ಟಮು, ಅದರಲ್ಲೂ 100% ಪ್ರಿಡಿಕ್ಷನ್ ಹೇಳ್ಬೋದು. ನಾಡಿ ಜ್ಯೋತಿಷ್ಯಗಳಲ್ಲಿ ಅಗಸ್ತ್ಯ ನಾಡಿ ಇದೆ, ಭೃಗುನಂದಿ ನಾಡಿ ಇದೆ, ಬೇಕಾದಷ್ಟು ನಾಡಿ ಇದೆ, ಬುಧ ನಾಡಿ ಇದೆ. ಹೀಗೆ ಒಂದೊಂದು ನಾಡಿ ಜ್ಯೋತಿಷ್ಯದಲ್ಲೂ ಸಹ ನಾವು ಜ್ಯೋತಿಷ್ಯವನ್ನ ಕರೆಕ್ಟಾಗಿ ಹೇಳ್ಬೋದು. ಎಲ್ಲಾ ಸಿಸ್ಟಮ್ ಅಲ್ಲೂ ನಾವು ಪ್ರಿಡಿಕ್ಷನ್ ಕರೆಕ್ಟಾಗಿ ಮಾಡ್ಬೋದು. ಆದ್ರೆ ಈಗ ಜಾತಕನೇ ಇಲ್ಲಪ್ಪ, ನನಗೆ ಟೈಮ್ ಆಫ್ ಬರ್ತ್ ಗೊತ್ತಿಲ್ಲ ಅಂದ್ರೆ ನಾವು ಬೇರೆ ಮೆಥಡ್ ಅಲ್ಲಿ ಟೈಮ್ ಆಫ್ ಬರ್ತ್ ಸಹ ಕಂಡುಹಿಡಿತೀವಿ. ಅದೆಲ್ಲ ನಮಗೆಲ್ಲ ಗೊತ್ತಿರೋದು, rectification of time of birth ಅಂತೀವಿ. ಅವಾಗ ಟೈಮ್ ಆಫ್ ಬರ್ತ್ ಗೊತ್ತಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದಾಗ ನಾವು ಹಸ್ತ ಸಾಮುದ್ರಿಕ ಶಾಸ್ತ್ರಕ್ಕೆ ಹೋಗ್ಬೇಕಾಗುತ್ತೆ. ಜ್ಯೋತಿಷ ಶಾಸ್ತ್ರದ ಮತ್ತೊಂದು ಭಾಗವೇ ಹಸ್ತ ಸಾಮುದ್ರಿಕ ಶಾಸ್ತ್ರ, ಇಂಗ್ಲಿಷಲ್ಲಿ palmistry ಅಂತ ಹೇಳಲಾಗುತ್ತೆ. ಇದು ಜ್ಯೋತಿಷ್ಯ ಮತ್ತು ಹಸ್ತ ಸಾಮುದ್ರಿಕ ಒಂದೇ ನಾಣ್ಯದ ಎರಡು ಮುಖಗಳು. ಹೇಗೆ ನಾವೇನ್ ಹೇಳ್ತೀವಿ, ಜ್ಯೋತಿಷ್ಯ ಇರ್ಬೋದು, ಹಸ್ತ ಸಾಮುದ್ರಿಕ ಇರ್ಬೋದು, ಇದು ಯಾವಾಗಿಂದ ಬಂತು ಅಂದಾಗ ವೇದಾಂಗ ಅಂದಾಗ ಜ್ಯೋತಿಷ್ಯ is A light, ಜ್ಯೋತಿಷ್ಯ ಅನ್ನೋದು ಬೆಳಕು. ಅದರದ್ದು ಸಬ್ ಡಿವಿಷನ್ಸ್ ವಾಸ್ತುಶಾಸ್ತ್ರ ಇರ್ಬೋದು, ಯಾರೇ ಆಗಲಿ ನ್ಯೂಮರಾಲಜಿ ಹೇಳ್ಬೇಕು ಅನ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರ ಹೇಳ್ಬೇಕಾಗಿರ್ಬೋದು, ಎಲ್ಲರೂ ಸಹ ಪ್ಲಾನೆಟ್ಸ್ ತಗೊಳ್ಳುವಂಥದ್ದು, ಗ್ರಹಗಳು ಅಲ್ವಾ, ನಕ್ಷತ್ರಗಳು. ಇದನ್ ಬಿಟ್ಟು ನಾವೇನಾದ್ರು ಮಾತಾಡಕ್ ಸಾಧ್ಯ ಇದೆಯಾ? ನಕ್ಷತ್ರಗಳು 27 ನಕ್ಷತ್ರ, 9 ಗ್ರಹಗಳು, 12 ರಾಶಿಗಳು, ಇದು ಮುಖ್ಯವಾಗಿ ನಮಗೆ ಬೇಕೇ ಬೇಕಾಗುತ್ತೆ. ಹೀಗೆ ನಾವು ಸಂಖ್ಯಾಶಾಸ್ತ್ರ ಆಗಿರ್ಬೋದು, ವಾಸ್ತುಶಾಸ್ತ್ರ ಆಗಿರ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರ ಆಗಿರ್ಬೋದು, ಗ್ರಹಗಳೇ ಬಹಳ ಮುಖ್ಯ. ಅದಕ್ಕೆ ಸರ್ವಂ ಗ್ರಹಾಧೀನಂ ಜಗತ್ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ನಮ್ಮ ಗ್ರಹಗಳು ನಮಗೆ ಭವಿಷ್ಯವನ್ನ ಹೇಳುತ್ತೆ. ನೆಕ್ಸ್ಟ್ ಸ್ಲೈಡ್ ಹಾಕಿ. ಈಗ ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂದಾಗ ಬೆರಳುಗಳು, ಉಗುರು, ಕೂದಲು ಮತ್ತು ಕೈಯಲ್ಲಿರುವಂತಹ ರೇಖೆಗಳನ್ನ ನೋಡಿ ಭವಿಷ್ಯ ತಿಳಿಸುವಂತದೇ ಹಸ್ತ ಸಾಮುದ್ರಿಕ ಶಾಸ್ತ್ರ. ನೆಕ್ಸ್ಟ್ ಸ್ಲೈಡ್ ಹಾಕಿ, ಯಾಕಂದ್ರೆ ಫಾಸ್ಟ್ ಆಗಿ ಹೇಳೋ ಟೈಮ್ ಕಮ್ಮಿ ಇದೆ. ಇವಾಗ ನಾನು ನಿಮಗೆ ಮನಿ ಲೈನ್ ಅನ್ನೋಂಥ ವಿಚಾರ ಹೇಳ್ತೀನಿ. ಯಾಕೆಂದ್ರೆ ಧನಂ ಮೂಲಂ ಇದಂ ಜಗತ್ ಅಲ್ವಾ. ಇವತ್ತು ನೀವು ಯಾವುದೇ ವಿಚಾರ ಆಗಲಿ, ಹಿಂದಿನ ಕಾಲದಲ್ಲಿ ಏನಿತ್ತು, ಬರೀ ಎಕ್ಸ್ಚೇಂಜ್ ಸಿಸ್ಟಮ್ ಇತ್ತು. ಇವತ್ತು ನೀವು ಏನೇ ಮಾಡ್ಬೇಕಾದ್ರೂ ದುಡ್ಡು ಬೇಕು. ಹಾಗಾದ್ರೆ ನಮ್ಮ ಹಸ್ತದಲ್ಲಿ ಧನರೇಖೆ ಅಂದ್ರೆ ಏನು, ಮತ್ತೆ ಧನರೇಖೆನ fate line, Saturn line, riches line, wealth line, fortune line ಅಂತ ಇಂಗ್ಲಿಷಲ್ಲಿ ಕರೀತಾರೆ. ಅದನ್ನ ಅದೃಷ್ಟ ರೇಖೆ, ಧನರೇಖೆ ಅಂತ ನಾವು ಕರಿತೀವಿ, ಶನಿ ರೇಖೆ ಅಂತ ಕರಿತೀವಿ. ಎಲ್ಲರಿಗೂ ದುಡ್ಡು ಬೇಕಾ ಬೇಡವಾ? ಅದಕ್ಕೆ ಇವತ್ತು ದುಡ್ಡಿನ ವಿಚಾರದ ರೇಖೆ ವಿಚಾರವನ್ನ ನಾನು ನಿಮಗೆ ತಿಳಿಸ್ತೀನಿ. Next slide.
ಈಗ what is the real location of the money line? ಹಾಗಾದ್ರೆ ಧನರೇಖೆ ಅನ್ನುವಂಥದ್ದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ನಿಮ್ಮ ಹಸ್ತದಲ್ಲಿ ನೋಡಿ, ಇಲ್ಲಿ ಗುಣ ಇದೆಯಲ್ಲ, ಇದನ್ನ ನಾವು ಕೇತು ಪರ್ವ ಅಂತ ಕರಿತೀವಿ. ಈ ಕೇತು ಪರ್ವದಿಂದ ವರ್ಟಿಕಲ್ ಲೈನು ಈ ಮಧ್ಯದಲ್ಲಿರುವಂಥದ್ದು ಕಲಿಯುಗದಲ್ಲಿ ಅತ್ಯಂತ ದೊಡ್ಡ ಬೆರಳು ಅಂದ್ರೆ ಶನಿ ಬೆರಳು. ಆ ಶನಿ ಬೆರಳುವರೆಗೂ ಈ ರೇಖೆ ಹೋಗಿದೆಯಲ್ಲ ಇಲ್ಲಿಂದ ಇಲ್ಲಿವರೆಗೂ, ಇದನ್ನ ನಾವು ಸ್ಯಾಟರ್ನ್ ಲೈನ್ ಅಂತ ಅಥವಾ ಧನ ರೇಖೆ ಅಥವಾ ನಿಮ್ಮ ಅದೃಷ್ಟ ರೇಖೆ ಅನ್ನೋದನ್ನ ನಾವು ಕರಿತೀವಿ. ನಿಮ್ಮ ಅದೃಷ್ಟ ರೇಖೆಯನ್ನು ನೀವೆಲ್ಲ ನಿಮ್ಮ ಕೈಗಳನ್ನ ನೋಡ್ಕೊಳ್ಳಿ. ಈಗ ನಾನು ಒಂದೊಂದು ಎಲ್ಲೆಲ್ಲಿಂದ ರೇಖೆ ಮೂವ್ ಆಗಿದೆ, ಅಕಸ್ಮಾತ್ ರೇಖೆ ಇಲ್ಲದೆ ಇದ್ರು ಏನ್ ನಿಮ್ಮ ಭವಿಷ್ಯ ಎಲ್ಲ ವಿಚಾರನ ತಿಳಿಸ್ತೀನಿ. Next line. ಈಗ mount of what is the money line start from the mount of moon ಅಂದ್ರೆ ಈಗ ಚಂದ್ರ ಪರ್ವದಿಂದ ಏನಾದ್ರೂ ನಮ್ಮ ಧನರೇಖೆ ನೋಡಿ, ನಿಮ್ ಧನರೇಖೆ ಏನಾದ್ರೂ ಈ ರೀತಿ ಚಂದ್ರ ಪರ್ವದಿಂದ ಈ ಶನಿ ಪರ್ವದವರೆಗೂ ಹೋಗಿದೆಯಾ ಅಂತ ನಿಮ್ ಕೈಗಳಲ್ಲಿ ನೋಡ್ಕೊಳ್ಳಿ. ನೀವು ಈ ತರ ಏನಾದ್ರೂ ಹೋಗಿದ್ರೆ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್. ಕೆಲವರು ಕೇಳ್ತಾರೆ, ನಾನು ಏನು ವರ್ಕ್ ಮಾಡಿದ್ರೆ ನಾನು ಪ್ರೊಫೆಷನಲ್ಲಿ ಸಕ್ಸಸ್ ಆಗ್ತೀನಿ, ನಾನು ಒಳ್ಳೆ ಅಸ್ಟ್ರಾಲಜರ್ ಆಗ್ಬೇಕಾ ಅಥವಾ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡ್ಬೇಕಾ? ನೋಡಿ, ಇದರಲ್ಲಿ public appreciation, work in foreign countries, travel, tourism, anything related to public appreciation. ಈ ತರ ಚಂದ್ರ ಪರ್ವದಿಂದ ಯಾರಿಗೆ ರೇಖೆ ಹೋಗಿರುತ್ತೆ ಅವರಿಗೆ ತಾಯಿಯಿಂದ ಅನುಕೂಲಗಳು ಆಗತ್ತೆ. ಆಮೇಲೆ ಪ್ರೊಫೆಷನಲ್ಲಿ ನಾಡಿ ಶಾಸ್ತ್ರಗಳನ್ನ ರಾಮಮೂರ್ತಿ ಗುರುಗಳು ಹೇಳ್ತಾ ಇರ್ತಾರೆ, ಚಂದ್ರ ಮತ್ತು ಶನಿಯ ಸಂಬಂಧ ಬಂದಾಗ ವರ್ಕ್ ಏನಾಗುತ್ತೆ, ಟ್ರಾನ್ಸ್ಪೋರ್ಟ್ ಒಂದರಿಂದ ಇನ್ನೊಂದು ಅಥವಾ ಜಾಬ್ ಚೇಂಜಸ್, ಒಂದೇ ಕೆಲಸದಲ್ಲಿ ಇರಲ್ಲ, ಉದ್ಯೋಗ ಅನ್ನೋದು ಬದಲಾವಣೆ ಆಗ್ತಾ ಇರುತ್ತೆ. ಇದನ್ನ RG Rao ಅವರು ಸಹ ನಾಡಿ ಜ್ಯೋತಿಷಿ ಗುರುಗಳು, ಅವರು ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ತುಂಬಾ ಚೆನ್ನಾಗಿ ಡೀಪಾಗಿ ಕೊಟ್ಟಿದ್ದಾರೆ. ನಿಮ್ಮ ಲಗ್ನ, ರಾಶಿ ಎಲ್ಲವೂ ಸಹ ಕಂಡುಹಿಡಿಯಬಹುದು. ನೆಕ್ಸ್ಟ್ ಈಗ money line start at the top of mount of Venus. ನೋಡಿ, ಶುಕ್ರ ಪರ್ವ ಅನ್ನುವಂಥದ್ದು ಈ ಹೆಬ್ಬೆರಳಿದೆಯಲ್ಲ, ಈ ಕೆಳಗಡೆ ಭಾಗ ಇರುವಂಥದ್ದೆಲ್ಲ ಶುಕ್ರ ಪರ್ವ. ಇದನ್ನ ಇಂಗ್ಲಿಷ್ ಅಲ್ಲಿ ಮೌಂಟ್ ಆಫ್ ವೀನಸ್ ಅಂತ ಕರೆಯಲಾಗುತ್ತೆ. ಈ ಶುಕ್ರ ಪರ್ವದಿಂದ ಏನಾದ್ರೂ ನಿಮ್ಮ ಧನರೇಖೆ ಹೋಗಿದೆಯಾ ಅಂತ ನೋಡಿ. ನಿಮ್ಗೆ ಏನಾದ್ರು ಈ ತರ ಧನರೇಖೆ ಹೋಗಿದ್ರೆ ಆಫ್ಟರ್ ಮ್ಯಾರೇಜ್, ನೀವು ಮದುವೆ ಆದ್ಮೇಲೆ ಧನ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಕೆಲವರು ಜಾತಕ ಬಂದ ತಕ್ಷಣ ಕೇಳ್ತಾರೆ, ಗುರುಜಿ ನನ್ನ ಮದುವೆ ಆದ್ಮೇಲೆ ಅಭಿವೃದ್ಧಿ ಆಗುತ್ತಾ? ಸೆಕೆಂಡ್ ಲಾರ್ಡ್ ಜಾತಕದಲ್ಲಿ ಇನ್ ಸೆವೆಂತ್ ಹೌಸ್, ಎರಡನೇ ಮನೆ ಅಧಿಪತಿ ಏಳನೇ ಮನೇಲಿದ್ದಾಗ ನೀವು ಮದುವೆ ಆದ್ಮೇಲೆ ಇನ್ನೂ ಬೇರೆ ಬೇರೆದೆಲ್ಲ ನೋಡ್ಬೇಕಾಗುತ್ತೆ ನವಗ್ರಹಗಳನ್ನ. ಅದ್ರಲ್ಲಿ ನಾನು ಸಿಂಪಲ್ ಆಗಿ ಹೇಳ್ತಾ ಇದ್ದೆ, ಎರಡನೇ ಮನೆ ಅಧಿಪತಿ ಏಳನೇ ಮನೇಲಿದ್ದಾಗ ಖಂಡಿತವಾಗ್ಲೂ ನಿಮಗೆ ಮದುವೆ ಆದ್ಮೇಲೆ ಧನ ಪ್ರಾಪ್ತಿ ಆಗುತ್ತೆ ಅಂತ ನಾವು ಹೇಳ್ತೀವಿ.
ಈಗ money line, what if the life line was starting point for the money line? ನೋಡಿ, ಇವಾಗ ಈ ಧನರೇಖೆ, ಈ ಜೀವರೇಖೆ, ಜೀವರೇಖೆ ಅಂದಾಗ ಈ ಹೆಬ್ಬೆರಳು ಮತ್ತು ಈ ಗುರು ಬೆರಳು ಈ ಮಧ್ಯದಿಂದ ಬರುವಂಥದ್ದೇ ಇದನ್ನ ಲೈಫ್ ಲೈನ್ ಅಂತ ಕರಿತೀವಿ ಅಥವಾ ಜೀವರೇಖೆ ಅಂತ ಕರಿತೀವಿ. ಈ ಜೀವರೇಖೆಯಿಂದ ಏನಾದ್ರೂ ಧನರೇಖೆ ಈ ಶನಿ ಪರ್ವದವರೆಗೂ ಹೋಗಿದ್ರೆ benefit from their own efforts. ಕೆಲವ್ರು ಏನ್ ಹೇಳ್ತಾರೆ, ನಾನು ಸ್ವಂತ ಸ್ವಕೃಷಿಯಿಂದ ನಾನು ಒಬ್ಬನೇ ಡೆವಲಪ್ಮೆಂಟ್ ಆಗಿದ್ದೀನಿ ಲೈಫಲ್ಲಿ. ಕೆಲವ್ರು ಹೇಳ್ತಾರೆ, ನಮ್ಮ ತಾಯಿ ತಂದೆ ಅಲ್ವಾ, ನಾವೆಷ್ಟು ಹೆಸರುವಾಸಿ ಆಗಿದ್ದೀವಿ ಅಂದಾಗ, ಈಗ ನಾವು PV Raman ನಮ್ಮ ಮಕ್ಕಳು ಅಂದಾಗ ಅವ್ರಿಗೆ ನಾವು ಗೌರವ ಕೊಡ್ತೀವಿ, ಹೌದಾ ಅಲ್ವಾ? ಕೆಲವ್ರು ಏನಾಗಿರ್ತಾರೆ, ನಾನು ಸೆಲ್ಫ್ ಸ್ಟ್ಯಾಂಡರ್ಡ್ ಆಗಿದ್ದೀನಿ, ಸೆಲ್ಫ್ ಆಗಿ ಎಫರ್ಟ್ ಆಗ್ತಾ ಇದ್ದೀನಿ, ರಿಲೇಟಿವ್ಸ್ ಹೆಲ್ಪ್ ಮಾಡ್ಬೋದು, ಆದ್ರೂ ಸಹ ಅವ್ರು ಸಕ್ಸಸ್ ಆಗೋದು ಸೆಲ್ಫ್ ಎಫರ್ಟ್ ಇಂದ. ಅವಾಗ ಅವ್ರಿಗೆ ಹಣದ ಬಗ್ಗೆ ರೆಸ್ಪೆಕ್ಟ್ ಮತ್ತೆ ಗೌರವ ಅನ್ನೋದು ಇರುತ್ತೆ. Maximum benefits from their own effort, ಅವ್ರು ಹಾಕುವಂತ ಸ್ವಂತ ಶಕ್ತಿಯಿಂದ ಅವ್ರಿಗೆ ಲಾಭ ಅನ್ನೋದು ಬರುತ್ತೆ. ಈಗ next, what if the money line began half way between Venus and moon's mount ಅಂದಾಗ, ಶುಕ್ರ ಪರ್ವ ಮತ್ತೆ ಚಂದ್ರ ಪರ್ವ ಮಧ್ಯದಿಂದ ಏನಾದ್ರೂ ಧನರೇಖೆ ಹೊರಟಿದ್ರೆ ಅವಾಗ ಏನಾಗುತ್ತೆ ಅಂದ್ರೆ, ಫ್ಯಾಷನ್ ಡಿಸೈನ್, ಕೆಲವರು ಫ್ಯಾಷನ್ ಅಲ್ಲಿ ಇಂಟ್ರೆಸ್ಟ್ ಪಡ್ತಾರೆ, ಅಥವಾ ಚೆಫ್ ಅಡಿಗೆ ಮಾಡುವಂತವ್ರಾಗಿರ್ಬೋದು, ಮೂವೀಸ್, ಫೋಟೋಗ್ರಫಿ, ನಿಮಗೆ ಈ ಪ್ರೊಫೆಷನ್ ಅಲ್ಲಿ ಸಕ್ಸಸ್ ಆಗ್ತದೆ ಹೋಗಪ್ಪ ಅಂತೇಳಿ ಹಸ್ತ ನೋಡಿದ ತಕ್ಷಣ ನೀವು ನಿರ್ಣಯ ಮಾಡಿಬಿಡ್ಬೋದು. Next line. ಈಗ what if the money line start from the heart line? ಈಗ ಹೃದಯ ರೇಖೆ ಅಂದಾಗ ಎಮೋಷನ್ಸ್ ಅಂತೀವಿ. ಈ ಎಲ್ಲ ಬೆರಳುಗಳಿಗಿಂತ ಫಸ್ಟ್ ಒಂದು ರೇಖೆ ಬರುತ್ತೆ ನೋಡಿ, ಇದನ್ನೇ ನಾವು ಹಾರ್ಟ್ ಲೈನ್ ಅಂತೀವಿ ಅಥವಾ ಹೃದಯ ರೇಖೆ ಅಂತೀವಿ. ಈ ಹೃದಯ ರೇಖೆ ಮೇಲೆ ನೋಡಿ, ಇದೇನಾದ್ರೂ ಒಂದು ಶನಿ ರೇಖೆ ಇದ್ರೆ, ಇದು ಶನಿ ಪರ್ವದವರೆಗೂ ಹೋಗಿದ್ರೆ, ನೀವೇನಾದ್ರೂ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರೆ, ಯಾರು ಪ್ರೀತಿ ಪ್ರೇಮ ಮಾಡೋರು ಇದ್ರೆ ಅವರು, ಅಥವಾ ಒಂದು ಸ್ತ್ರೀಯಿಂದ ಅಥವಾ ಒಂದು ಫೀಮೇಲ್ ಇಂದ ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂತ. Next slide. ಈಗ money line ends on mount of Saturn. ಅಕಸ್ಮಾತ್ ನಿಮ್ಮ ಧನರೇಖೆ ಏನಾದ್ರು ಶನಿ ಪರ್ವದ ಹತ್ರನೇ ಬಂದು ಎಂಡ್ ಆಗಿದ್ರೆ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಅದು ಎಂಡ್ ಆಗಿರ್ಬೇಕು ಈ ಶನಿ ಪರ್ವದ ಹತ್ರ, ಅಂದ್ರೆ ಈ ಮಧ್ಯದ ಬೆರಳ ಹತ್ರ ಎಂಡ್ ಆಗಿದ್ರೆ ನಿಮ್ಮ ಮನೆಯನ್ನು ನೀವು ದುಡ್ಡನ್ನ ಉಳಿಸೋದ್ರಲ್ಲಿ ಅಥವಾ ಮನೆಯ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದ್ರಲ್ಲೆಲ್ಲ ನೀವು ತುಂಬಾ ಬುದ್ಧಿವಂತರಾಗಿರ್ತೀರಾ. Next, money lines comes to the end of anywhere between Saturn mount and Jupiter. ಗುರು ಮತ್ತೆ ಶನಿ ಬೆರಳುಗಳ ಮಧ್ಯಕ್ಕೆ ಇದೇನಾದ್ರೂ ಬಂದು ನಿಂತಿದ್ರೆ ಅವಾಗ ನಿಮ್ಗೆ ಹಣಕಾಸಿನ ವಿಚಾರದಲ್ಲಿ ಎಮೋಷನ್ ಆಗ್ಬಿಡ್ತೀರಾ. ಎಮೋಷನ್ ಆದಾಗ ಸರಿಯಾಗಿ ಹಣಕಾಸಿನ ವಿಚಾರದಲ್ಲಿ ನಾವು ನಿರ್ಣಯ ಮಾಡಕ್ಕೆ ಆಗಲ್ಲ.
Next, no money line on palm. ಕೆಲವರು ಯಾರೋ ತೋರಿಸ್ತಾ ಇದ್ರು ಫೋಟೋಗ್ರಾಫರ್, ನನ್ನ ಧನರೇಖೆನೇ ಇಲ್ವಲ್ಲ ಗುರೂಜಿ ಅಂತ. ಅಲ್ಲಿಂದ ನಾನು ವೆಯ್ಟ್ ಮಾಡಪ್ಪ ತೋರಿಸ್ತೀನಿ ಅಂದೆ. ಇವಾಗ ದುಡ್ಡಿನ ರೇಖೆನೇ ಇಲ್ಲ ಅಂದ್ರೆ ಹಂಗಾರೆ ಅವ್ರದ್ದು ದುಡ್ಡೇ ಇರಲ್ವಾ ಅನ್ನೋಂಥ ಪ್ರಶ್ನೆ. ಈ ನಿಮ್ ಕೈಯಲ್ಲೆಲ್ಲ ಧನರೇಖೆ ಇಲ್ವಾ ಅಂದ್ರೆ ದುಡ್ಡಿರಲ್ವಾ ಅಂದ್ರೆ ನೋಡಿ, no limit what you can achieve ಅಂದಾಗ ಬರೀ ಧನರೇಖೆ ಒಂದೇ ನೋಡುವಂತ ಅವಶ್ಯ ನೋಡೋದು ಬೇಕಾಗಿಲ್ಲ. ನಾವೇನ್ ಮಾಡ್ತೀವಿ, ಜಾತಕದಲ್ಲಿ ಗುರು ನೋಡ್ತೀವಿ, ಶುಕ್ರನನ್ನ ಕೂಡ ನೋಡ್ತೀವಿ. ಜಾತಕದಲ್ಲಿ ಎರಡನೇ ಮನೆ ಅಂದಾಗ ಶುಕ್ರ. ಹಾಗೆ ಹಸ್ತದಲ್ಲಿ ನಾವು ಗುರು ಪರ್ವ ಮತ್ತೆ ಶುಕ್ರನ ಪರ್ವ, ಬುಧ ಪರ್ವ ಚೆನ್ನಾಗಿದ್ರು ಕೂಡ ಧನ ಅನ್ನೋದು ಬರುತ್ತೆ. Next, does money line represents happiness?
Time please.
ಕೆಲವರು ಏನ್ ಹೇಳ್ತಾರೆ, ದುಡ್ಡಿದ್ಬಿಟ್ರೆ ಎಲ್ಲ ಸಿಕ್ಬಿಡುತ್ತಾ, ಆದ್ರೆ ನಮ್ಮ ಕ್ಯಾರೆಕ್ಟರ್ ಚೆನ್ನಾಗಿಲ್ಲ ಅಂದ್ರೆ ದುಡ್ಡಿದ್ರೆ ಏನ್ ಪ್ರಯೋಜನ? ತಾಯಿ ತಂದೆ ಬೇಕಾದಷ್ಟು ಆಸ್ತಿ ಮಾಡಿರ್ತಾರೆ, ಎಲ್ಲ ಕಳೆದ್ಬಿಡ್ತಾರೆ, ಅವಾಗ ಏನು ಪ್ರಯೋಜನ ಆಗಲ್ಲ. ಹಾಗೆ ನಮಗೆ ದುಡ್ಡು ಜೊತೆಗೆ ನಮ್ಮ ಗುಣ ನಡತೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಆಗಿ
BhanuKumar sir, time ಆಯ್ತು sir.
Next ಇವಾಗ ನೋಡಿ, cross on fate line on palmistry. ಅಕಸ್ಮಾತ್ ಏನಾದ್ರೂ ಧನರೇಖೆ ಮೇಲೆ ಏನಾದ್ರೂ ಕ್ರಾಸ್ ಲೈನ್ ಇದ್ರೆ, ಕ್ರಾಸ್ ಎಷ್ಟಿದೆ, ಎಷ್ಟು ಇಂಟು ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಎಷ್ಟು ದೊಡ್ಡದಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ cross line indicate job loss or business loss ಅನ್ನೋದು ತೋರಿಸುತ್ತೆ. ನೆಕ್ಸ್ಟ್ ಹಾಕಿ ಸ್ಲೈಡ್, ಬೇಗ ಬೇಗ ಮುಗಿಸು. Next, square on fate line in palmistry. ಈಗ ಯಾರಿಗಾದ್ರೂ ಈ ತರ ಚೌಕಾಕಾರ, ಸ್ಕ್ವೇರ್ ಅಂದ ತಕ್ಷಣ ನಿಮ್ಗೆಲ್ಲ ಗೊತ್ತಾಗುತ್ತೆ. ಈ ತರ ಏನಾದ್ರು ಚೌಕಾಕಾರ ಇತ್ತು ಅಂತಂದ್ರೆ ಅವಾಗ ನಿಮಗೆ ಏನಾದ್ರು ಕೆಲಸ ಹೋಗ್ತಾ ಇದೆ ಅಂದ್ರೂ ಅದು ಉಳಿಸ್ಬಿಡುತ್ತೆ. ಜಾಬ್ ಹೋಗೋ ಟೈಮ್, ಈಗ ಕೊರೋನಾ ಕೋವಿಡ್ ಟೈಮಲ್ಲಿ ತುಂಬಾ ಜನ ಕೆಲಸ ಕಳ್ಕೊಂಡ್ಬಿಟ್ರು. ಯಾರು ಈ ತರ ಸ್ಕ್ವೇರ್ ಶೇಪ್ ಇದೆ ಅವಾಗ ನೀವು ಕೆಲಸ ಕಳ್ಕೊಳ್ಳಲ್ಲ, ಅದು ಉಳಿಸುತ್ತೆ, ಮತ್ತೆ ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀರಾ ಅಂತ ಇದು ರೇಖೆ ತೋರಿಸುತ್ತೆ. ನೆಕ್ಸ್ಟ್, ಅಕಸ್ಮಾತ್ triangle on fate line on palmistry. Triangle ಅಂದಾಗ ಪ್ರಾಪರ್ಟಿ ಬೈಯಿಂಗ್, ಯಾರ್ಯಾರು ರಿಯಲ್ ಎಸ್ಟೇಟ್ ಅಥವಾ ನಿನ್ನೆ ಏನೋ ಹೇಳ್ತಾ ಇದ್ರಲ್ವಾ ವಾಸ್ತುಶಾಸ್ತ್ರ ಅಥವಾ ವಾಸ್ತು ಅಧ್ಯಯನ ಮಾಡ್ತಿದ್ದಾರೆ, ಅವ್ರಿಗೆ ಈ ತರ ಟ್ರಯಾಂಗಲ್ ಇದ್ರೆ ಫೇಟ್ ಲೈನ್ಗೆ ಅವರು ಪ್ರಾಪರ್ಟಿ ಬಿಸ್ನೆಸ್ಗೆ ಅಥವಾ ವಾಸ್ತುಶಾಸ್ತ್ರದಲ್ಲಿ ಆಸಕ್ತಿ ಹೆಚ್ಚಾಗಿ ತೋರಿಸ್ತಾರೆ, ಅವ್ರು ಸಕ್ಸಸ್ ಆಗ್ತಾರೆ. ನೆಕ್ಸ್ಟ್ ನೋಡಿ, ಈ ತರ ಏನಾದ್ರು ದ್ವೀಪ, ಐಲ್ಯಾಂಡ್ ಆನ್ ಫೇಟ್ ಲೈನ್ ಅಂತ ಬಂದ್ರೆ ಇದು ಒಳ್ಳೇದಲ್ಲ, ಇನ್ನೇ ನಮ್ಗೆ ಜಾಬ್ ಉಳ್ಕೊಂಡೇ ಬಿಡುತ್ತೆ, ನಾವು ಖಂಡಿತವಾಗಿ ಇದ್ದೇ ಇರ್ತೀವಿ ಅನ್ಕೊಂಡಿರ್ತಾರೆ, ಆದ್ರೆ ಅವರು ಕೆಲಸವನ್ನ ಕಳ್ಕೊಂಡ್ಬಿಟ್ಟಿರ್ತಾರೆ.
Bhanukumar sir, please close ಮಾಡಿ ಸರ್, ಟೈಮ್ ಆಗೋಯ್ತು ಸರ್, ತುಂಬ ಜನ ಇದ್ದಾರೆ.
Double fate line, double fate line ಅಂದಾಗ ಏನು, ಎರಡು ರೇಖೆಗಳಿದ್ದಾಗ ಎರಡು ತರ ಸೋರ್ಸ್ ಆಫ್ ಇನ್ಕಮ್ ಇರುತ್ತಾ ಅಂದಾಗ ಎರಡು ಪಿಲ್ಲರ್ ಇದ್ದಾಗೆ, ಪಿಲ್ಲರ್ ಏನಾದ್ರು ಚೆನ್ನಾಗಿಲ್ಲ ಅಂದ್ರೆ ಎರಡಿದ್ರು ಪ್ರಯೋಜನ ಇಲ್ಲ. ಅದಕ್ಕೆ ಪಿಲ್ಲರ್ ಚೆನ್ನಾಗಿದ್ಯಾ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗುತ್ತೆ. ಎರಡಿದ್ರೆ two types of source of income, ಅದು ಎರಡು ಚೆನ್ನಾಗಿರ್ಬೇಕು. ಅಕಸ್ಮಾತ್ ಒಂದ್ ಚೆನ್ನಾಗಿದ್ದು ಒಂದ್ ಚೆನ್ನಾಗಿಲ್ಲ ಅಂದ್ರೂ ಅದು ಕಡಿಮೆ ಆಗುತ್ತೆ. ಸಮಯ ಅವಕಾಶ ಕಡಿಮೆ ಇರೋದ್ರಿಂದ ನಿಮ್ಗೆ ಜಾಸ್ತಿ ನಾನು ಎಕ್ಸ್ಪ್ಲೈನ್ ಮಾಡಕ್ ಆಗ್ತಾ ಇಲ್ಲ.
ಫೋನ್ ನಂಬರ್ ಕೊಟ್ಬಿಡಿ, ಕಾಂಟ್ಯಾಕ್ಟ್ ಮಾಡ್ತಾರೆ.
Next, broken on fate line on palmistry. ಅಕಸ್ಮಾತ್ ಏನಾದ್ರು ಇದಾದ್ರೂ ರೇಖೆ ಏನಾದ್ರು ಕಟ್ ಆಗಿದ್ರೆ, ಬ್ರೋಕನ್ ಆಗಿದ್ರೆ ಅದು ಕೂಡ ಅದು ತೊಂದರೆ, ಫೈನಾನ್ಷಿಯಲ್ ಲಾಸ್ ತೋರಿಸುತ್ತೆ.
ಅಷ್ಟು ಇದೆಲ್ಲ ಅವಕಾಶ ಮಾಡಿಕೊಟ್ರು. ಇದೆಲ್ಲ ಅವಕಾಶ palmistry ಇನ್ನೂ ಎಷ್ಟೋ ವಿಚಾರ ನಾನು ಹೇಳ್ಬೇಕು ಅಂತ ಇದ್ದೀನಿ. ನಿಮಗೆ ಬರೀ ಹಸ್ತ ನೋಡಿದ ತಕ್ಷಣ ಜಾತಕ ಬರೆಯೋದು ಹೇಳ್ಕೊಡ್ಬೇಕು ಅನ್ನೋ ಆಸಕ್ತಿನೂ ಇದೆ. ಆದ್ರೆ ಸಮಯಾವಕಾಶ ಬಹಳ ಕಡಿಮೆ ಇರೋದ್ರಿಂದ ಕೊಟ್ಟಿರುವಂತ ಕಡಿಮೆ ಸಮಯದಲ್ಲಿ ನನಗೆ ಎಷ್ಟಾಗುತ್ತೋ ಅಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವೇದಿಕೆ ಮೇಲಿರುವಂಥವ್ರು ಮತ್ತೆ ಇಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿರುವಂತಹ Divya Jyothi college of astrology Chandrashekhar ಗುರುಗಳಿಗೂ ಮತ್ತೆ ನಿಮ್ಮೆಲ್ಲರಿಗೂ ನನ್ನ ಶಾಂತಿಯಿಂದ ನೀವು ಕೇಳಿದ್ರಲ್ಲ, ನೀವೆಲ್ಲರೂ ಸಹ ಮಹಾನ್ ಜ್ಞಾನಿಗಳು, ಋಷಿ ಮುನಿಗಳು, ನಿಮಗೆ ನನ್ನ ನಮಸ್ಕಾರಗಳು.
Thank you, sir. May I now request Srimati Sudha Jagadish, Ganapati, Devi Prasad, Arun Kumar and Paramesh to be present on the stage, please. BhanuKumar ಅವರಿಗೆ ಸನ್ಮಾನ.
ಸರ್, ಸ್ವಲ್ಪ ಹೀಗೆ ಹೀಗೆ ಈ ಕಡೆ ನೋಡಿ ಸರ್, ಇಲ್ಲಿ ಸರ್, ಹಾಗೆ ಇಟ್ಕೊಳ್ಳಿ ಒಂದು ಸೆಕೆಂಡ್. ಇಟ್ಕೊಳ್ಳಿ.